ಜಿಲ್ಲಾ ಸಹೋದರತ್ವ ಸಮಿತಿ ವತಿಯಿಂದ ಪ್ರತಿ ವರ್ಷದಂತೆ ಈ ಬಾರಿಯೂ ಸಹ ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಮಾರ್ಚ್ 8ರ ಶನಿವಾರ ಮಹಿಳಾ ದಿನಾಚರಣೆಯನ್ನ ಸಂಭ್ರಮದಿಂದ ಆಚರಿಸಲಿದ್ದೇವೆ ಎಂದು ಜಿಲ್ಲಾ ಸಹೋದರತ್ವ ಸಮಿತಿ ಅಧ್ಯಕ್ಷರಾದ ಕೆ ಬಿ ಸುಧಾ ತಿಳಿಸಿದರು.
10 ವರ್ಷಗಳು ತುಂಬಿದ ಸಂದರ್ಭದಲ್ಲಿ ಒಂದು ದೊಡ್ಡ ಮಟ್ಟದ ಸಂಭ್ರಮಾಚರಣೆಯನ್ನು ಮಾಡಬೇಕು ಅಂತೇಳಿ, ಅದೇ ರೀತಿಯಲ್ಲಿ ನಾವು ಪ್ರತಿ ವರ್ಷ ಕೂಡ ಬರುವಂತಹ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಗಳನ್ನ ನಾವು ಮಾಡ್ಕೊಂಡು ಬಂದಿವಿ. ಈ ಸರಿನೂ ಕೂಡ 10 ವರ್ಷದ ಸಂಭ್ರಮಾಚರಣೆಯ ಜೊತೆಯಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಸ್ವಲ್ಪ ವಿಭಿನ್ನವಾಗಿ ಮಾಡಬೇಕು ಅಂತೇಳಿ ನಾವು ಆಲೋಚನೆಯನ್ನು ಮಾಡಿಕೊಂಡು ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ನಡೆಸ್ತಾ ಇದ್ದೀವಿ. ದಿನಾಂಕ 8/3/2025ರಂದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಇರೋದ್ರಿಂದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭವನದಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಗಳನ್ನು ನಾವು ಹಮ್ಮಿಕೊಂಡಿದ್ದೀವಿ. ಆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯಲ್ಲಿ ತಾಲೂಕಿನ ನಾಗರಿಕರುಗಳೆಲ್ಲರಿಗೂ ಕೂಡ ಒಂದು ಆಟೋಟ ಸ್ಪರ್ಧೆಗಳನ್ನು ನಾವು ಇಟ್ಕೊಂಡಿದ್ವಿ. ಆಟೋಟ ಸ್ಪರ್ಧೆಗಳು ಅಂದರೆ ಮನೋರಂಜನೆ ಆಟೋಟ ಸ್ಪರ್ಧೆಗಳು, ಮೈನರ್ ಗೇಮ್ ಅಂತ ಆಟೋಟ ಸ್ಪರ್ಧೆಗಳು ಎಲ್ರಿಗೂ ಕೂಡ ಇರುತ್ತೆ. ಅವತ್ತು ಬೆಳಗ್ಗೆ 9 ಗಂಟೆಗೆಯಿಂದ ಆಟೋಟ ಸ್ಪರ್ಧೆಗಳು ಪ್ರಾರಂಭವಾಗುತ್ತೆ. ಆಟೋಟ ಸ್ಪರ್ಧೆ ಆದ ನಂತರ 11 ಗಂಟೆಗೆ ಉದ್ಘಾಟನಾ ಕಾರ್ಯಕ್ರಮಗಳನ್ನು ನಾವು ಇಟ್ಕೊಂಡಿದ್ವಿ. ಆ ಉದ್ಘಾಟಕರಾಗಿ ಶ್ರೀಮತಿ ಕೀರ್ತನಾ ಮೇಡಮ್ ರವರು, ಜಿಲ್ಲಾ ಕಾರ್ಯನಿರ್ವಹಣಾಧಿಕಾರಿಗಳು ಚಿಕ್ಕಮಗಳೂರು, ಇವರಿಗೆ ಆಹ್ವಾನಿಸಿದ್ವಿ, ಅವರು ಬರ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಮುಖ್ಯ ಅತಿಥಿಗಳಾಗಿ ಶ್ರೀಯುತ ಬಸವರಾಜ್ ಸರ್ ಅವರು, ಆಯುಕ್ತರು ನಗರಸಭೆ, ಇವರು ಕೂಡ ಆಗಮಿಸ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ಸಮಿತಿಯ ಸಂಸ್ಥಾಪಕರು ಮತ್ತು ಹೋರಾಟಗಾರರಾಗಿರುವಂತಹ ಶ್ರೀಯುತ ಕೆ ಟಿ ರಾಧಾಕೃಷ್ಣ ಸರ್ ಅವರು ಇರ್ತಾರೆ. ಅದೇ ರೀತಿ ನಮ್ಮ ಸಮಿತಿ ಎಲ್ಲ ಸದಸ್ಯರುಗಳು ಕೂಡ ಆ ಸಂದರ್ಭದಲ್ಲಿ ಭಾಗವಹಿಸ್ತಾರೆ. ನಂತರ ನಾವು ಉದ್ಘಾಟನೆ ಕಾರ್ಯಕ್ರಮಗಳ ಆದ ನಂತರ ಮತ್ತೆ ಪುನಃ ನಾವು ಆಟೋಟ ಸ್ಪರ್ಧೆಗಳ ಕ್ರೀಡಾ ಆಟೋಟ ಸ್ಪರ್ಧೆಗಳನ್ನ ಮತ್ತೆ ನಾವು ಶುರು ಮಾಡ್ಕೊಳ್ತೀವಿ. ಆ ನಂತರ ಮಧ್ಯಾಹ್ನದಲ್ಲಿ ಎಲ್ರಿಗೂ ಕೂಡ ಆಟೋಟ ಸ್ಪರ್ಧೆಯಲ್ಲಿ ಭಾಗವಹಿಸಿದವರು ಮತ್ತೆ ಎಲ್ರಿಗೂ ಕೂಡ ಉಪಹಾರ ಇರುತ್ತೆ. ಉಪಹಾರದ ನಂತರ ನಾವು ಮತ್ತೆ 4 ಗಂಟೆಗೆ ಸಮಾರೋಪ ಸಮಾರಂಭದ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ದೀವಿ. ಸಮಾರೋಪ ಸಮಾರಂಭ ಕಾರ್ಯಕ್ರಮದಲ್ಲಿ ನಮ್ಮ ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರುವಂತಹ ಶ್ರೀ ಎಚ್.ಡಿ. ತಮ್ಮಯ್ಯರವರು ಆಗಮಿಸ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಜಿಲ್ಲಾ ಕ್ರೀಡಾಧಿಕಾರಿಗಳಾಗಿರುವಂತಹ ಶ್ರೀಮತಿ ಮಂಜುಳಾ ಹುಲ್ಲಳ್ಳಿ ಅವರು ಆಗಮಿಸ್ತಾ ಇದ್ದಾರೆ. ಆಮೇಲೆ ಆ ನಂತರದಲ್ಲಿ ಸ್ಪರ್ಧೆಯಲ್ಲಿ ಭಾಗವಹಿಸಿದಂತಹ ಎಲ್ಲ ಸ್ಪರ್ಧಿಗಳು ವಿಜೇತರಾದವರಿಗೆ ಬಹುಮಾನ ವಿತರಣೆ ಕೂಡ ನಾವು ಆ ಸಂದರ್ಭದಲ್ಲಿ ಕೊಡ್ತಾ ಇದ್ದೀವಿ. ನಾವೀಗ ನಾಗರಿಕ ಸ್ಪರ್ಧಿಗಳಿಗೆ ಇದು ದಿನಾಂಕ 5/3/2025ರ ಒಳಗಾಗಿ ನಾವು ಕೆಲವು ಮೊಬೈಲ್ ನಂಬರ್ಗಳನ್ನು ಕೊಟ್ಟಿದ್ದೀವಿ. ಕೆ ಬಿ ಸುಧಾ, K R Gangadhar, K S Manjula ಮತ್ತು ವಸಂತ ಆರ್ ಅಂತ. ಅವರ ವಾಟ್ಸಪ್ ನಂಬರ್ಗೆ ನೀವು ಆಕಾಂಕ್ಷಿಗಳು, ಸ್ಪರ್ಧೆ ಮಾಡುವಂತಹ ಆಕಾಂಕ್ಷಿಗಳು ಆ ವಾಟ್ಸಪ್ ನಂಬರ್ಗಳಿಗೆ ತಮ್ಮ ವಿವರಗಳನ್ನು ದಾಖಲಿಸಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಜಿಲ್ಲಾ ಸಹೋದರತ್ವ ಸಮಿತಿ ಸಂಸ್ಥಾಪಕರಾದ ಕೆ ಟಿ ರಾಧಾಕೃಷ್ಣ ಅವರು, ಬೆಳಗ್ಗೆ 9 ಗಂಟೆಗೆ ಆಟೋಟ ಸ್ಪರ್ಧೆಯನ್ನ ಆಯೋಜಿಸಲಾಗಿದ್ದು, ಮಧ್ಯಾಹ್ನ ಉಪಹಾರದ ನಂತರ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸಲಾಗುವುದು ಎಂದರು.
ಈ ತಾಲೂಕಿನ ಎಲ್ಲ ವರ್ಗದವರನ್ನ, ಆ ಸ್ಪರ್ಧಿಗಳನ್ನು ಕರೆಸಿ ಅವತ್ತೊಂದು ಸೌಹಾರ್ದ ಕೂಟ ನಡೀತದೆ. ಇದು ಕೇವಲ ಒಂದು ಕ್ರೀಡೆ ಅಥವಾ ಸಾಂಸ್ಕೃತಿಕ ಕಾರ್ಯಕ್ರಮ ಹೊರತಾಗಿ ಒಂದು ಸೌಹಾರ್ದತೆ ಮೂಡಿಸುವ ನಿಟ್ಟಿನಲ್ಲಿ ಆ ಸಮಾಜದ ಎಲ್ಲ ಜನರನ್ನ ಕರೆದು ಅವತ್ತು ಎರಡು ಟೈಮು ವೇದಿಕೆ ಕಾರ್ಯಕ್ರಮ ಇದೆ. ಆ ವೇದಿಕೆ ಮೂಲಕ ಅವರಿಗೆ ಒಂದಷ್ಟು ಸೌಹಾರ್ದತೆಯ ಪಾಠವನ್ನು ಹೇಳುವಂಥ ಕೆಲಸಗಳನ್ನು ಮಾಡುವಂಥದ್ದನ್ನು 8ನೇ ತಾರೀಕು ಮಾಡಲಿಕ್ಕೆ ನಾವು ಹೊರಟಿದ್ವಿ ಅಂತ ತಮ್ಮ ಮುಂದೆ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೀನಿ. Thank.
ಸುದ್ದಿಗೋಷ್ಠಿಯಲ್ಲಿ ಗಂಗಾಧರ್, ಕುಮಾರ್, ವಸಂತ್, ರತ್ನ, ಕಲಾವತಿ, ಗಿರೀಶ್, ಮಂಜುನಾಥ್ ಕುಮಾರ್ ಉಪಸ್ಥಿತರಿದ್ದರು.